ಕೇಳೆನ್ನ ಮಾತ. ಲಾಲಿಸಿ ಕೇಳೆನ್ನ ಮಾತ, ಲಾಲಿಸಿ ಕೇಳು, ಲಾಲಿಸಿ ಕೇಳೆನ್ನ ಮಾತ, ಲಾಲಿಸಿ ಕೇಳೆನ್ನ ಮಾತ. ಸುರಪಾಲಕ ತನುಜ ವಿಖ್ಯಾತ, ಸುರಪಾಲಕ ತನುಜ, ಸುರಪಾಲಕ ತನುಜ ವಿಖ್ಯಾತ. ಆ. ಲೀಲೆಯಿಂದಲೇ ಧನಪಾಲಕ ಕುವರನ, ಲೀಲೆಯಿಂದಲೇ, ಲೀಲೆಯಿಂದಲೇ, ಲೀಲೆಯಿಂದಲೇ ಧನಪಾಲಕ ಕುವರನ ಪಾಲಿಸಿ ಖ್ಯಾತಿಯ ತಾಳು ಮೂರ್ಲೋಕದಿಯೇ, ಪಾಲಿಸಿ ಖ್ಯಾತಿಯ ತಾಳು ಮೂಲೋಕದಿ. ಆ ಆ ಲೀಲೆಯಿಂದಲೇ ಧನಪಾಲಕ ಕುವರನ ಪಾಲಿಸಿ ಖ್ಯಾತಿಯ ತಾಳು ಮೂಲೋಕದಿ. ಆ ಧೀ ಧೀ.
ಲೀಲೆಯಿಂದಲೇ ಧನ ಪಾಲಕ ಕುವರನ ಪಾಲಿಸಿ ಖ್ಯಾತಿಯ ತಾಳುಮು ಲೋಕದಿ, ಲಾಲಿಸಿ ಕೇಳೆನ್ನ ಮಾತಾ.
ಓ ಅಪ್ಪಯ್ಯ,
ಹೇಳು ಮಗನೇ.
ನೋಡಿದ್ರ, ಅಪ್ಪನ ಹಾಗೆ ಕುಣಿತ, ಪೂರ್ಣ ಅಪ್ಪನ ಹಾಗೆ.
ಹಾಗೆ ಇರ್ಲಿ ಅವ.
ನಾನೇ ಹೇಳಿಕೊಟ್ಟಿದ್ದು.
ಅಪ್ಪನಾಗಿ ನೀ ಹೇಗೆ ಹೇಳ್ಕೊಡ್ತೀಯ?
ಅದು ತಾಯಿಯ ವಿಶೇಷತೆ ಅಂತ.
ಬಹುಶಃ ಅಪ್ಪನ ಕುಣಿತವನ್ನೆಲ್ಲ ನೋಡಿದವಳು ನೀವೊಬ್ಳೇ ಇರಬೇಕು.
ಹೌದಪ್ಪ, ನನಗೆ ಗೊತ್ತಿದ್ದಷ್ಟು ಮತ್ತೆ ಯಾರಿಗೆ ಗೊತ್ತುಂಟು?
ಹಾಗೆ ಹೇಳುವುದು ಬೇಡ.
ಗಂಡನ ಕುಣಿತ ಪೂರ್ಣ ಹೆಂಡತಿಗೆ ಮಾತ್ರ ಗೊತ್ತಿರುವುದು.
ಅಪ್ಪ, ನನ್ನ ಮಾತನ್ನು ಆಲಿಸಬೇಕು.
ಓ, ಸಣ್ಣ ಅದೆಲ್ಲ ಹೇಳ್ಬೇಡ ನೀನು.
ಯಾವ
ಜೊತೆಗೆ ನನ್ನ ಮಾತನ್ನು ಆಲಿಸುವುದರ ಜೊತೆಗೆ ಅದನ್ನು ಪಾಲಿಸಬೇಕು.
ಹಾ,
ನೋಡಿ, ಈ ಗೌರವ ಕೊಡೋದೆಲ್ಲ ಮೊನ್ನೆ ಮೊನ್ನೆ ಬರುವಾಗ ಹೇಳಿಕೊಟ್ಟದ್ದು ನಾನು, ಹೀಗೆ ಹೇಳ್ಬೇಕು ಅಂತ.
ಅಮ್ಮ ಹೇಳ್ಕೊಟ್ಟಿದ್ದೆಲ್ಲ ಹೇಳು ಮಗನೇ.
ಎಲ್ಲ ಹೇಳ್ತೇನೆ ಈಗ.
ಗೌರವ ಮಾತ್ರ, ಗೌರವ.
ಅದೇ ಅದೇ ಹೇಳು ಮಗನೇ, ಹೇಳು ಹೇಳು.
ಅಪ್ಪ, ಈಗಾಗಲೇ ಇಲ್ಲಿಯ ವಿಚಾರವನ್ನೆಲ್ಲ ಸರಿಯಾಗಿ ಅರ್ಥೈಸಿಕೊಂಡವ ನಾನಿದ್ದೇನೆ. ಅಷ್ಟೇ ಅಲ್ಲ, ಈ ವಿಷಮವಾಗಿರುವಂತಹ ಸಮಯದಲ್ಲಿ ವಿಶೇಷವಾಗಿರುವಂತಹ ತೀರ್ಮಾನವನ್ನು ನೀ ಕೈಗೊಳ್ಳಬೇಕು.
ನೋಡೆ,
ನನಗೆ ಕೊಟ್ಟಿರುವಂತಹ ಹೊಣೆಗಾರಿಕೆ.
ಈ ಪ್ರಸಂಗ ಇರುವುದೇ ನಿನ್ನ ತಲೆ ಮೇಲೆ. ಈಗ
ಹಾ,
ಏನ್ ಮಾಡ್ತೇನೆ ನೋಡು, ನಡೆಸು.
ಒಂದು ರೀತಿ ಹೆದರಿಕೆ ನನ್ನ ಪಾಲಿಗೆ.
ಹ್ಮ್ ಹ್ಮ್
ಯಾಕೆಂತ ಕೇಳಿದ್ರೆ, ಇದು ಹೀಗೆ ಹುಡುಗಾಟಿಕೆಯಲ್ಲಿ ನಿರ್ಣಯವನ್ನು ತೆಗೆದುಕೊಂಡರೆ ಆಗಲಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೂ ಸಹಿತ ಪ್ರೀತಿಯ ತರಳನೆಂಬ ವಾತ್ಸಲ್ಯದಿಂದಲಾಗಿ ನನ್ನಲ್ಲಿ ಅಭಿಪ್ರಾಯವನ್ನು ಕೇಳುವುದಕ್ಕೆ ಮುಂದಾದಂಥ ಅವರೇನು ಸಾಮಾನ್ಯದವರ ಅಲ್ಲವೇ ಅಲ್ಲ.
ಹ್ಮ್ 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 ಹ್ಮ್
ಅವರ ಕುರಿತಾಗಿ ಸರಿಯಾಗಿ ನಾ ತಿಳಿದುಕೊಂಡವನಿದ್ದೇನೆ.
ಹಾ
ನನ್ನ ತಂದೆ ಅವರು ಮಾಡಿರುವಂಥ ಸಾಧನೆ ಅದನ್ನೆಲ್ಲ ಅರ್ಥೈಸಿಕೊಂಡೇ ಆಲೋಚನೆ ಮಾಡಿ ನಾನು ವಿಚಾರವನ್ನು ಹೇಳ್ತೇನೆ.
ಹ್ಮ್ ಹ್ಮ್
ನನ್ನ ತಂದೆ ಯಾರು ಸಾಮಾನ್ಯದವರಲ್ಲ, ಮೂರು ಲೋಕದ ಒಡೆಯನಾಗಿರುವಂತಹ ದೇವೇಂದ್ರನಿಗೆ ಅವ ಮಗ.
ಹ್ಮ್ ಹ್ಮ್ ಹ್ಮ್
ಅಂತಹ ಆತ ಸಾಧನೆಗಳನ್ನೇ ಅನೇಕ ಅನೇಕ ಸಾಧನೆಗಳನ್ನು ಮಾಡಿದ್ದಾನೆ.
ಹ್ಮ್
ಲೋಕಮುಖದಲ್ಲಿ ಆದರ್ಶ ವ್ಯಕ್ತಿಯಾಗಿ ಅವ ವಿಜೃಂಭಿಸುತ್ತಾ ಇರುವುದು ಹೌದು.
ಹ್ಮ್
ಹಾಗಿದ್ರೆ ಮಾಡಿದಂಥ ಸಾಧನೆಗಳು ಯಾವ್ಯಾವುದು?
ಹ್ಮ್
ಮತ್ಸ್ಯಯಂತ್ರವನ್ನು ಭೇದಿಸಿದವನಾತ, ಖಾಂಡವ ವನವನ್ನ ದಹಿಸಿದಾತ, ಈ ಭೂಮಿಯಿಂದ ನಭದವರೆಗಾಗಿ ಶರ ಮಾರ್ಗವನ್ನು ಸೃಷ್ಟಿಸಿದಾತ, ಪರಶಿವನನ್ನೇ ಮೆಚ್ಚಿಸಿ ಪಾಶುಪತವನ್ನ ಪಡೆದಾತ,
ಹ್ಮ್ ಹ್ಮ್ ಹಾ,
ನೋಡಿ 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 ನೋಡಿ
ಅಲ್ಲ,
ಪಾರ್ವತಿಯನ್ನ ಮೆಚ್ಚಿಸಿ ಅಂಜನಾಸ್ತ್ರವನ್ನ ಪಡೆದಾತ.
ನೋಡಿ ನೋಡಿ ನೋಡಿ, ನೀವು ಎಲ್ಲಿ ಹೋಗಿದ್ದೀರಿ, ಎಲ್ಲಿ ಬಂದಿದ್ದೀರಿ, ಏನ್ ಮಾಡಿದ್ದೀರಿ ಪೂರ್ಣ ಹೇಳಿಕೊಟ್ಟಿದ್ದೇನೆ.
ಎಷ್ಟೆಲ್ಲ ಹೇಳ್ಕೊಟ್ಟಿದ್ದೆ ಅವನಿಗೆ. ಅಮ್ಮೆಲ್ಲ ಹೇಳ್ಕೊಟ್ಲ?
ಎಲ್ಲ ಹೇಳಿಕೊಟ್ಟದ್ದಮ್ಮ.
ಅಮ್ಮ ಹೇಳ್ಕೊಟ್ಟಿದ್ದೆಲ್ಲ ಹೇಳು.
ಹೀಗೆ ಹೇಳ್ತೇನೆ.
ಏನ್ ಹೇಳುದು ನೀವು ಅಮ್ಮ ಹೇಳಿಕೊಟ್ಟಿದ್ದು ಅಂತ ಹೇಳಿದ್ರೆ?
ಅದು ಇದೆ ಅಲ್ವಾ, ಜನನಿ ತಾನೇ ಮೊದಲ ಗುರು.
ಸಾಹಸ ಯಶೋಗಾಥೆ.
ಹೇಳು ಮಗನೇ, ಹೇಳು.
ಅಂತಹ ನೀವು ಈಗ ಮಾತನ್ನ ಕೊಟ್ಟು ಕುಬೇರ ಪುತ್ರನಾಗಿರುವಂತಹ ಗಯ ಗಂಧರ್ವನನ್ನ ಇಟ್ಟುಕೊಂಡವರಿದ್ದೀರಿ, ಅಭಯವನ್ನ ಕೊಟ್ಟವರು ಇದ್ದೀರಿ.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಕೊಟ್ಟ ಮಾತನ್ನು ಇಟ್ಟುಕೊಳ್ಳುವುದೋ ಅದನ್ನು ಬಿಡುವುದೋ ಎಂಬಂತಹ ದ್ವಂದ್ವತೆಗೆ ಒಳಗಾದವರು.
ಹಾ ಹ್ಮ್ ಓ
ಅಪ್ಪ, ನಾನೀಗ ಮಾತನ್ನು ಹೇಳಿಬಿಡ್ತೇನೆ, ನನ್ನ ಅಭಿಪ್ರಾಯವನ್ನು ಹೇಳ್ತೇನೆ.
ಹೇಳ.
ಹೆದರಬೇಡ ಮಗನೇ, ಹೇಳು ನೀನು.
ನನಗೆ ಹೆದರಿಕೆ ಆಗುವುದು ಅಪ್ಪನಿಂದಲಲ್ಲ,
ಮತ್ತೆ
ಅಮ್ಮನ ಮುಖ ನೋಡ್ಬೇಡ.
ನೋಡುವುದೇ ಇಲ್ಲ.
ಕೆಲವು ಸಂದರ್ಭ ಅಮ್ಮನ ಮುಖ ನೋಡಬಾರ್ದು, ನನ್ನ ಮುಖ ನೋಡ್ಕೊಂಡು
ಆದ್ರೆ ಬಂದದ್ದು ಅಮ್ಮನ ಜೊತೆ ಅಂತ ನೆನಪಿಡ್ಬೇಕು ನೀನು.
ಇರುವುದು ಅಪ್ಪನ ಜೊತೆಗೆ.
ಹಾಗೆ ಅಪ್ಪ ಬಿಡುವುದಿಲ್ಲ, ಹೇಳುದಿಲ್ಲ.
ಹೌದು ಅಪ್ಪ, ಈಗ ಕೊಟ್ಟ ಮಾತು ಗಯನನ್ನು ಇಟ್ಟುಕೊಳ್ಳುವುದು ಅಂತಹ ನೀವು ಗಯಗಂಧರ್ವನನ್ನ
ಹ ಓ ಹ್ಮ್ ಹ್ಮ್ ಅವನು ಯಾಕೆ ಹಾಗೆ ನೋಡುದೆ ನೀನು?
ಉತ್ಸಾಹ ಉತ್ಸಾಹ ಏನ್ ಹೇಳ್ತಾನೆ ಅಂತ.
ಅಂತ ನೀವು
ನೀವು
ನಾನು
ಗಯ
ಹೇಳು ಹೇಳು, ಹೆದರ್ಬೇಡ ನೀನು ಹೇಳು.
ನೀ ಆಚೆ ಹೋಗು.
ಯಾಕೆ
ಅವನು ನಿನ್ನ ನೋಡ್ರೆ ಹೆದರ್ತಾನೆ.
ದೊಡ್ಡಮ್ಮ ಕರೆದಾಗ ಆಯ್ತು,
ಹೇಳು ಮಗನೇ, ಹೆದರ್ಬೇಡ.
ಅಜ್ಜನ ಮನೆಯ ಅಷ್ಟು ಭೀತಿ ಉಡಿಸಿಬಿಟ್ಟಿದ್ದೆ ಅವನಿಗೆ, ಪಾಪ ಹೆದರ್ತಾನೆ.
ಯಾಕೆ
ಈಗ ನನ್ನ ನೋಡಿ ಹೇಳು.
ನಾ ಹೇಳ್ತೇನೆ, ಈಗ ಹೇಳ್ತೇನೆ. ಹಾ, ಈಗ ಧೈರ್ಯ ಬಂತು.
ಹಾ ಹೇಳು.
ಅಪ್ಪ, ಕೊಟ್ಟ ಮಾತನ್ನ ನೀವು ನಡೆಸಿಕೊಂಡು ಹೋಗಲೇಬೇಕು.
ಓ
ಆ ಕಾರಣಕ್ಕಾಗಿ ಗಯ ಗಂಧರ್ವನನ್ನ ಇಟ್ಟುಕೊಳ್ಳುವುದೇ ಸರಿ.
ಹ್ಮ್
ಅಭಿಮನ್ಯು?
ಅಮ್ಮ ಕೂಗು.
ತಡಿ, ಕೂಗುದು ಯಾಕೆ ನೀನು? ಅವನಿಗೆ ಕೇಳುವುದಿಲ್ವಾ?
ಮೊದಲೆಲ್ಲ ಪ್ರೀತಿಯಿಂದ ಅಭಿಮನ್ಯು ಅಂತ ಕರೆಯುವುದು.
ಮಗನೇ, ಇಷ್ಟು ಸಾಲದು ಕಂದ, ಇನ್ನೂ ಆಗಬೇಕು.
ಹ ಹ ಹ
ಈಗ ಮಂಗಳಾರತಿ ಒಂದೇ ಆಯಿತು, ಇನ್ನು ಮುಂದೂ ಆಗಬೇಕು.
ಹ್ಮ್
ಯಾವುದು ಯಾರಿಗೆ
ಪ್ರಸಾದ ಕೊಡಬೇಕಲ್ಲ, ಅದಕ್ಕಾಗಿ
ಪ್ರಸಾದ ವಿತರಣೆ ಆಗಬೇಕು.
ಪ್ರಸಾದ ಬರ್ತದೆ? ಮಂಗಳಾರತಿ ಆದ್ಮೇಲೆ ಪ್ರಸಾದವೇ ಬರುದು.
ಅದು ಕೊಡುವರಿಗೆ ಕೊಡ್ತಾವೆ, ತೀರ್ಥ ಪ್ರಸಾದ ಎಲ್ಲ ಕೊಡ್ತಾರೆ. ಈಗ ನೋಡು,
ತೀರ್ಥ ಪ್ರಸಾದ ಒಟ್ಟಿಗೆ ಆಗ್ತದೆ.
ಏನು ಗೊತ್ತಿಲ್ಲ ನಮಗದು ಗೊತ್ತಿಲ್ಲ.
ಏನು?
ಯಾಕೆ ನಾವು ದೇವ್ರ ಪೂಜೆ ಮಾಡಿದ ಅಣ್ಣ ಪೂಜೆ ಮಾಡುವಾಗ ತೀರ್ಥ ಬೇರೆ ಕೊಡುದು, ಪ್ರಸಾದ ಬೇರೆ ಒಟ್ಟಿಗೆ ಕೊಡುವುದಿಲ್ಲ.
ಹೌದು, ತೀರ್ಥ ಆದ್ಮೇಲೆ ಪ್ರಸಾದ ಅಂತ ಜೊತೆ ಜೊತೆಯಾಗಿ ಸಿಗ್ತದೆ ಅಂತ.
ಅದೇ ಹಾ, ನಾನು ಇಲ್ಲಿ ಒಳಗೆ ಇದ್ದೇನೆ ಆಯ್ತಾ? ಹಾಗಿದ್ರೆ ಈಗ ಕೇಳ್ತೇನೆ ಮಗನೇ, ಒಮ್ಮೆ ಬಿಟ್ಟು ಕೊಟ್ಟರೆ ಏನಾಗ್ತದೆ?
ಹ, ಅದರ ಕುರಿತಾಗಿಯೂ ಆಲೋಚನೆ ಮಾಡಿದ್ದೇನೆ.
ಹಾ ಹೇಳು.
ಕರುಣಿಸಿ ಗಾಯನ ಕಾಯದಿರೇ. ತಾತಯ ತಾದೆ ತದಿನ ತಾತೈ ತದಿನ ತಾದೆ. ಕರುಣಿಸಿ ಗಯನ, ಕರುಣಿಸಿ ಗಯನ ಕಾಯದಿರಿ, ಕರುಣಿಸಿ ಗಯನ, ಕರುಣಿಸಿ ಗಯನ ಕಾಯದಿರೇ, ಗಯನ ಕಾಯದಿರೇ, ಮುಂದೆ ಬರುವುದಯ್ಯ ಕೀರ್ತಿ ಬೇರೆ, ಮುಂದೆ ಬರುವುದೈ ಅಪಕೀರ್ತಿ, ಬರುವುದೈ ಅಪಕೀರ್ತಿ ಬೇರೆ. ಮುಂದೆ ಬರುವುದೈ ಅಪಕೀರ್ತಿ, ಬರುವುದೈ ಅಪಕೀರ್ತಿ, ಬರುವುದೈ ಅಪಕೀರ್ತಿ ಬೇರೆ. ಹರಿಯೊಳಾದರೂ ದ್ವೇಷವೆರಸಿ ಗಂಧರ್ವನ, ಹರಿಯೊಳಾದರೂ ಹರಿಯೊಳಾದರೂ ದ್ವೇಷವೆರಸಿ ಗಂಧರ್ವನ ಭರದಿಂದ ರಕ್ಷಿಸಿ ಕರುಣದಿ ಕಾವುದು, ಭರದಿಂದ ರಕ್ಷಿಸಿ ಕರುಣದಿ ಕಾವುದು, ಕರುಣದಿ ಕಾವುದು. ಹರಿಯೋಳದರು ದ್ವೇಷವೆರಸಿ ಗಂಧರ್ವನ ಭರದಿಂದ ರಕ್ಷಿಸಿ ಕರುಣದಿ ಕಾವುದು, ಭರದಿಂದ ರಕ್ಷಿಸಿ, ಭರದಿಂದ ರಕ್ಷಿಸಿ ಕರುಣದಿ ಕಾವುದು, ಕರುಣದಿ ಕಾವುದು. ಆ. ಆ.